ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಸಿದ್ಧ ಆಧ್ಯಾತ್ಮಿಕ ವ್ಯಕ್ತಿ ಬ್ರಹ್ಮಾಂಡ ಗುರೂಜಿ ಅವರು ಶುಕ್ರವಾರ ದೇವಿಯ ದರ್ಶನವನ್ನು ಪಡೆದರು. ಬಳಿಕ ಅವರು ನೀಡಿದ ಭವಿಷ್ಯ ನುಡಿಗಳು ಭಕ್ತರು ಮತ್ತು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಉತ್ತರ ಭಾರತ ಮತ್ತು ಉತ್ತರ ಕರ್ನಾಟಕದಲ್ಲಿ ಮುಳುಗಡೆ ಸಂಭವಿಸಬಹುದು, ರಾಜ್ಯ ಮತ್ತು ದೇಶ ವಿಭಜನೆಯ ಸಾಧ್ಯತೆ ಇದೆ ಎಂದು ಸೂಚಿಸಿದರು. ರಾಜಕೀಯ ಬದಲಾವಣೆಗಳು, ಪಕ್ಷಾಂತರಗಳು ಸಂಭವಿಸಬಹುದು. ಒಬ್ಬ ಸನ್ಯಾಸಿ ಪ್ರಧಾನಮಂತ್ರಿಯಾಗುವ ಯೋಗವಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಹತ್ತಾರು ವರ್ಷಗಳೊಳಗೆ ಅಧಿಕಾರ ಸಿಗುವುದಿಲ್ಲ ಎಂದರು. ಜನರು ಆರೋಗ್ಯದತ್ತ ಗಮನ ಹರಿಸಲು ಬ್ರಹ್ಮಾಂಡ ಗುರೂಜಿ ಸೂಚನೆಯನ್ನ ನೀಡಿದರು.
ಇದೆ ಉತ್ತರ ಭಾರತ ಭಾಗ, ಉತ್ತರ ಕರ್ನಾಟಕದ ಭಾಗ, ಕರ್ನಾಟಕ ಮೂರು ಭಾಗ ಆಗ್ತಕ್ಕಂಥ ಅವಕಾಶ, ಭಾರತ ದೇಶ ಎರಡು ಭಾಗ ಆಗ್ತಕ್ಕಂಥ ಅವಕಾಶ, ಇದೆಲ್ಲ ಏನ್ ನಡೆಯುತ್ತೆ, ಇದಕ್ಕೆಲ್ಲ ಮುನ್ಸೂಚನೆಯಾಗಿ ಇದೇ ಕೊನೆಯ ವಿಶೇಷವಾಗಿರ್ತಕ್ಕಂಥ ಸಂದರ್ಭ.
ಹಲೋ, ಈ ಬ್ರಹ್ಮಾಂಡ ಗುರೂಜಿ ಬೈತಾರ ತಗೊಳ್ಳಿ.
ಹಾಸನಾಂಬೆಯ ಕೃಪಾಶೀರ್ವಾದ ಈ ಸಲ ಏನು ಅಂದ್ರೆ ಆಮೆ ಜರುಗ್ತಾ ಹೋಗ್ತಾ ಇರತಕ್ಕಂಥದ್ದು.
ಇವಾಗ ತಗೊಂಡ್ಬಿಟ್ಟಿದ್ರೆ ಒಟ್ಟಿಗೆ ಹಾಕ್ಬೋದಿತ್ತಲ್ಲ, ಇಲ್ಲಿ ಮೊಬೈಲ್ ಚಾರ್ಜಿಂಗು ಹೋಯ್ತು.
ಅದೇ ಸೊಸೆ ಅತ್ತೆ ಕತೆ ಸಾಕಷ್ಟು ಜನಕ್ಕೆ ಗೊತ್ತಿರತಕ್ಕಂಥದ್ದು ಹಾಸನ ಭಾಗದ ಈ ವಿಚಾರ.
ಯಾರ್ದು?
ಸಪ್ತಮಾತೃಕೆಯರು ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಇಂಥ ಒಂದು ಅವಕಾಶವನ್ನ ಪ್ರತಿ ಬುಧವಾರ ಮತ್ತು ಶುಕ್ರವಾರ ಕೆಂಚಮ್ಮನ ಹೊಸಕೋಟೆಯಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಆಗಿರ್ತಕ್ಕಂಥ ಬ್ರಾಹ್ಮಿ ಅಲ್ಲಿ ಕೂತಿದ್ದಾಳೆ.
ಇವ್ರದ್ದು. ಸರಿ ಸರಿ, ಆಯ್ತು. ಆಮೇಲೆ ಯಾರಲ್ಲಾರು ಹಾಕ್ತಾರೆ. ಹಾ.
ಅಕ್ಕ ತಂಗಿರಾಗಿರ್ತಕ್ಕಂಥ ಮೂರು ಜನದಲ್ಲಿ ಇಲ್ಲಿರ್ತಕ್ಕಂಥ ವಿರಾಜಮಾನವಾಗಿರ್ತಕ್ಕಂಥ ಹಾಸನಾಂಬೆ ವರ್ಷ ವರ್ಷ ತೆಗಿತಾ ಇರ್ತಾರೆ, ವರ್ಷ ವರ್ಷ ಮುಚ್ತಾ ಇರ್ತಾರೆ. ಆದ್ರೆ ಈ ವರ್ಷ ಮಾತ್ರ ಸೂಚನೆಯನ್ನ ಕೊಟ್ಬಿಟ್ಟಿದ್ದಾಳೆ. ಮುಂದೆ ಆಗ್ತಕ್ಕಂಥ ಉಗ್ರ ಸ್ವರೂಪ ಎಷ್ಟು ಮಟ್ಟಿಗೆ ಅಂದ್ರೆ, ಸಾಧಾರಣವಾಗಿ ಎಲ್ಲ ರಾಜಕೀಯದವರು ವಿಶೇಷವಾಗಿ ಗೊಂದಲಗಳಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಐಎಂಎ ಅಧ್ಯಕ್ಷ ಡಾಕ್ಟರ್ ಶ್ರೀರಂಗ, ಕಾರ್ಯದರ್ಶಿ ಡಾಕ್ಟರ್ ವಿವೇಕಾನಂದ ಇಟಗಿ, ಖಜಾಂಚಿ ಡಾಕ್ಟರ್ ವಿನಯ್, ಪ್ರಾಧ್ಯಾಪಕ ಡಾಕ್ಟರ್ ಕಿರಣ್, ಜಿಲ್ಲಾ ಸಾಕ್ಷರತಾ ಸಮಿತಿ ಮಾಜಿ ಕಾರ್ಯದರ್ಶಿ ಅಖಿಲ್ ಪಾಷಾ, ಮೆಡಿಕಲ್ ನಿರ್ದೇಶಕ doctor M Anoop, Janata school of nursing ಪ್ರಾಂಶುಪಾಲ ಎನ್ಡಿ ಅರುಣ್, ಡಾಕ್ಟರ್ ಪುನೀತ್ ಕುಮಾರ್ ಹಾಗೂ ಆಸ್ಪತ್ರೆಯ ಆಡಳಿತಾಧಿಕಾರಿ ಕೆಆರ್ ಪ್ರದೀಪ್ ಉಪಸ್ಥಿತರಿದ್ದರು.